ಹಿಂಗೆ ನೋಡಿರಿ, ಇಪ್ಪತ್ತೈದನೇ ದಿವ ತಾರೀಕು ನೈಟ್, ಇದು ನೈಟ್ ಶಿವರಾತ್ರಿ ಅದ ನಾಳೆ ಇಪ್ಪತ್ತಾರನೇ ತಾರೀಕು. ಈಗ ಪಟ ಪಟ ಎಲ್ಲರೂ ಊಟ ಮಾಡಿ ಮ್ಯಾಗ ಹೋಗಿ ಮಲ್ಕೊಂಡ್ರು. ಮಲ್ಕೊಂಡ ಮ್ಯಾಗ ಕೆಳಗೆಲ್ಲ ಕ್ಲೀನ್ ಮಾಡಿಕೊಂಡು ಪರ್ಶಿ ಒರೆಸ್ಕೊಂಡು ನಾ ಸ್ನಾನ ಮಾಡಿ ಗ್ಯಾಸ್ ಕಟ್ಟಿ ಗಿಟ್ಟಿ ಒರೆಸ್ಕೊಂಡು ಸ್ನಾನ ಮಾಡಿ ನಮ್ಮ ಮನೆಯವ್ರಿಗೆ ಏನು ಹೇಳಿದೆ, ನಾ ಪ್ರತಿ ವರ್ಷ ಶಿವರಾತ್ರಿಗೆ ಹುತ್ತಿನ ಮಣ್ಣಿಂದ ಲಿಂಗ ಮಾಡ್ತೀನಿ ರೀ. ಹದಿನಾರು ಲಿಂಗ ಮಾಡಿ ಪೂಜೆ ಮಾಡಿ ಶಿವರಾತ್ರಿ ಅಮಾವಾಸ್ಯೆ ದಿವಸ ಮಾದ್ಲಿ ನೈವೇದ್ಯ ಮಾಡಿ ಅವನ್ನ ಸಮರ್ಪಣೆ ಮಾಡ್ತೀನಿ ರೀ. ಅದಕ್ಕೆ ನಾ ಹ್ಯಾವ ಹುತ್ತಿನ ಮಣ್ಣೆ ನೆನಪಾಗಿದ್ದಿಲ್ಲ ರೀ. ನಮ್ಮ ಹುಡುಗರ ಕಾರ್ಯಕ್ರಮ ಅದು ಸಿದ್ಧಾರೂಢ ಪೂಜೆ ಸಂಬಂಧ ನಾಳೆಗೆ ಅದು ಹ್ಯಾಂಗೆ ಮಾಡ್ಲತ್ತೆ ಒಮ್ಮೆ ಸಂಜೆ ಮುಂದೆ ನೆನಪಾಯಿತು. ಅದಕ್ಕೆ ನಮ್ಮ ಮನೆಯವ್ರಿಗೆ ಫೋನ್ ಹಚ್ಚಿ, ಅಲ್ಲಿ ಡ್ಯೂಟಿ ಮಾಡ್ತಾರಲ್ಲ ರೀ, ಅಲ್ಲಿ ಹಳ್ಳಿ ಅದ ಸಿಗ್ತಿರ್ಬೋದೇನೋ ಮೋಸ್ಟ್ಲಿ ಅಂಥೇಳಿ ನಮ್ಮ ಮನೆಯವ್ರಿಗೆ ಫೋನ್ ಹಚ್ಚಿದೆ. ಫೋನ್ ಹಚ್ಚಿ ಅದೇನು ರೀ ಮೊನ್ನೆ ಮತ್ತು ಯಾರೇ ಕಸ್ಟಮರ್ ಕೇಳ್ರೇನೋ ಒಬ್ರು ಅವರು ಆಫೀಸ್ನಾಗೆ ಬ್ಯಾಂಕ್ನವ್ರು ಒಬ್ರು ಕೇಳೋಣ, ಅವ್ರು ಹ್ಞೂ ರೀ ಸರ್ ಅಂದು ಪಟ್ನ ಒಂದು ಹತ್ತು ನಿಮಿಷನಾಗ ತಂದು ಕೊಟ್ಟೇ ಬಿಟ್ರತ್ರಿ. ಅದಕ್ಕೆ ನಾವು ಬರೀ ಮಾಡ್ತೀವಿ ಅಂತ ಪರಮಾತ್ಮ ಸಂಕಲ್ಪ ಮಾಡಿದ್ರೆ ಸಾಕು ರೀ, ಅದು ಎಲ್ಲೇ ಇದ್ದರೂ ನಮ್ಗೆ ಒದಗ್ತದೆ. ಎಷ್ಟೇ ಟೈಮ್ ಆದರೂ ಎಷ್ಟೇ ಕಷ್ಟ ಇದ್ದರೂ ನಮ್ಗೆ ಆಕ್ಕದ. ಅದು ನಮ್ಮ ನನಗಂತೂ ನನ್ನ ಜೀವನ ಆಗ್ಯದ ರೀ. ನಿಮ್ಗೆ ಅದು ಎಷ್ಟು ಸತ್ಯ ಸುಳ್ಳೋ ಗೊತ್ತಿಲ್ಲ. ಬಟ್ ಒಂದು ನಾನು ಹತ್ತು ನಿಮಿಷ ಮನೆಯವ್ರು ಹೇಳೇ ಬಿಟ್ರು, ತಂದು ಕೊಟ್ರು ನೋಡಿ ಮೊನ್ನೆ ಅಂಥೇಳಿ. ಅದಕ್ಕೆ ಅದನ್ನು ತಂದು ಇಟ್ಟಿದ್ರು ಅವರು. ಈಗ ನಾ ಸ್ನಾನ ಮಾಡಿ ಮುಟ್ಟಾಕತ್ತೀನಿ ರೀ ಅದನ್ನು. ಸ್ನಾನ ಮಾಡಿ ಈಗ ರಾತ್ರಿನೇ ಮತ್ತು ನಶಿಕ್ನಾಗ ಏನು ಮಾಡ್ತೀವಿ, ಹೋಗಿ ಸುಂದರೇಶ್ವರಕ್ಕೆ ಹೋಗ್ಬೇಕ್ರಿ. ಅಲ್ಲಿ ಸುಂದರೇಶ್ವರ ಭಾಳ ಪಾಳೆ ಇರ್ತದೆ ರೀ. ಹೋದ ವರ್ಷ ಏನಾಯಿತು, ರಾತ್ರಿ ಹನ್ನೆರಡುವರೆಗೆ ಮಾಡೀವಿ ದರ್ಶನ. ಅದಕ್ಕೆ ಆದಷ್ಟು ಜಲ್ದಿ ಹೋದ್ವಿ ಅಂದ್ರೆ ಜಲ್ದಿ ದರ್ಶನ ಆಗ್ತದೆ ಅಂಥೇಳಿ, ಜಲ್ದಿ ದರ್ಶನ ಆಕೈತೆ ಅಂಥೇಳಿ ಎಲ್ಲ ರಾತ್ರಿ ಮೂರುವರೆಗೆ ಸ್ನಾನ ಮಾಡಿ ಹೋಗೋಣ ಅಂಥೇಳಿ ಡಿಸೈಡ್ ಮಾಡೀವಿ. ಅದಕ್ಕೆ ನನಗೆ ಮತ್ತೆ ಮೂರುವರೆಗೆ ಎದ್ದು ಲಿಂಗ ಮಾಡ್ಕೂತ್ರೆ ಲೇಟ್ ಆಗ್ತದಲ್ಲ ರೀ. ಹೀಗೆ ಪರ್ಶಿ ಒರೆಸ್ಕೊಂಡು ಸ್ನಾನ ಮಾಡಿ ಲಿಂಗ ಮಾಡಿ ಎತ್ತಿ ಇಟ್ಟಿರ್ತೀನಿ ರೀ. ಇಲ್ಲೇ ಸ್ವಲ್ಪ ಪರ್ಶಿ ಮ್ಯಾಗೆ ಮಲ್ಕೊಂಡ್ಬಿಡ್ತೀನಿ, ಹಾಸ್ಗೆ ಗೀಸ್ಗೆ ಮುಟ್ಟಂಗಿಲ್ಲ. ಪರ್ಶಿ ಮ ಒಂದು ತಾಸು ಮಲ್ಕೊಂಡು ಹಾಗೆ ರಾತ್ರಿ ಎರಡು ಗಂಟೆಗೆ ಎದ್ದು ಪಟ ಪಟ ಲಿಂಗ ಪೂಜೆ ಮಾಡಿ ಲಿಂಗ ಇಟ್ಟು ಲಿಂಗ ಪೂಜೆ ಮಾಡ್ಬೇಕಂಥೇಳಿ ಅಂದ್ಕೊಂಡೇನಿ ರೀ. ಇನ್ನು ಎಚ್ಚರ ಆಕ್ಕದಿಲ್ಲ ಗೊತ್ತಿಲ್ಲ. ಎರಡು ದಿವಸ ಆಯ್ತು ಒಟ್ಟು ನಿದ್ದೆ ಇಲ್ಲ ರೀ ಫಂಕ್ಷನ್ ಸಂಬಂಧ. ಅದಕ್ಕೆ ಏನಾಕದ್ ನೋಡ್ಬೇಕು. ಚಾನ್ಸಾಕತ್ತೀನಿ. ಇದು ಭಾಳ ದಪ್ಪ ಬೀಳಾಕತ್ತೈತಿ, ದಪ್ಪ ಬೀಳಾಕತ್ತದ. ಸ್ವಲ್ಪ ಬೇರೆ ಚಾಣಿ ತಂದು ಸ್ವಲ್ಪ ಸಣ್ಣಗೆ ಚಾಣಸ್ತೀನಿ ರೀ ಇದನ್ನು.
ಈಗ ನೋಡ್ರಿ, ಲಿಂಗ ಎಲ್ಲ ರೆಡಿ ಅದು. ಪೂಜೆ ರೆಡಿ ಮಾಡ್ಕೊಂಡೀನಿ. ಟೈಮ್ ಎಷ್ಟಾಗ್ಯದಂದ್ರೆ ಹನ್ನೆರಡು ಮೂವತ್ತಾಗ್ಯದ ರೀ. ಹನ್ನೆರಡು ಮೂವತ್ತಾಗ್ಯದ, ಹನ್ನೆರಡು ಮೂವತ್ತು ಐತೇನ. ಸುಮ್ಮನೆ ಟೈಮ್ ಭಾಳ ಇಲ್ಲ ಅಂಥೇಳಿ ಮಾಡಿಬಿಡ್ತೀನಿ ರೀ, ಪೂಜೆ ಮಾಡಿಬಿಡ್ತೀನಿ. ಹನ್ನೆರಡು ಅಂದ್ರೆ ಆಯ್ತು, ಶಿವರಾತ್ರಿ ಚಾಲೂ ಆಯಿತು. ಅದಕ್ಕೆ ಸುಮ್ಮ ಪೂಜೆ ಮಾಡಿಬಿಡ್ಬೇಕಂಥೇಳಿ ಪೂಜೆ ಮಾಡಿಬಿಡ್ತೀನಿ ರೀ. ಸತ್ ಪೂಜೆ ಮಾಡಿ ಇಲ್ಲೇ ನೆಲದ ಮ್ಯಾಗ ಸ್ವಲ್ಪ ಮಕ್ಕೊಂಬಿಡ್ತೀನಿ. ಹಂಗೆ ಬಿಡ ಬಿಡ ಮತ್ತೆ ಅಷ್ಟಕ್ಕೆ ಹೋಗಕ್ಕೆ ಬರ್ತೈತಿ. ಈಗ ನೋಡಿರಿ, ಪೂಜೆ ಫುಲ್ ಕಂಪ್ಲೀಟ್ ಆಯಿತು. ಕಾಲು ಕಾಲು ಧೂಪ ಬೆಳಗಿ, ಸಿದ್ಧಾರೂಢರಿಗೆ ಒಂದೆರಡು ಹೂವು ಏರಿಸಿ, ಪತ್ರೆ ಏರಿಸಿ, ಫಸ್ಟ್ ಗಣಪತಿ ಪೂಜೆ ಮಾಡಿ ದೀಪ ಹಚ್ಚಿ ಪೂರಾ ಆಯಿತು. ಈಗ ಟೈಮ್ ಎಷ್ಟಾಗ್ಯದಂದ್ರೆ ತೋರಿಸ್ತೀನಿ ಬರ್ರಿ. ನೋಡ್ರಿ, ಒಂದು ಗಂಟೆ ಒಂದು ಗಂಟೆಗೆ ಹತ್ತು ನಿಮಿಷ ಕಡಿಮೆ ಐತೆ. ಒಟ್ಟು ಮಕ್ಕೊಂಡೇ ಇಲ್ಲ. ಮಸ್ತಾಗಿ ಇಲ್ಲೇ ಮಕ್ಕೊಂಬಿಡ್ತೀನಿ. ಮಕ್ಕೊಂಡು ನೋಡಿರಿ, ಪೂಜೆ ಮಾಡೋದು ಒಟ್ಟು ಒಟ್ಟು ಬೇಸರ ಇಲ್ಲ ರೀ ನಾನು. ನೋಡಿರಿ, ಚಂದ ಕಾಣತ್ತಾರ ನಮ್ಮ ಸಿದ್ಧಾರೂಢರು. ಹದಿನಾರು ಲಿಂಗ ಮಾಡೀನಿ ರೀ ಹುತ್ತಿನ ಮಣ್ಣಿನಿಂದ. ಲಿಂಗ ಮಾಡಿ ಪೂಜಾ ಕಂಪ್ಲೀಟ್ ಕಂಪ್ಲೀಟ್ ಮಾಡಿ ಓಂ ನಮಃ ಶಿವಾಯ ನಾಮಾವಳಿಗಳನ್ನ ಹೇಳಿ ಕಂಪ್ಲೀಟ್ ಮಾಡಿದೆ ನೋಡಿರಿ. ನೋಡಿ ಸಿದ್ಧಾರೂಢ ಪೂಜೆ. ಸಕಲರಿಗೆ ಸನ್ಮಂಗಳ ಉಂಟು ಮಾಡಲಿ. ಸರ್ವೇ ಜನ ಸುಖಿನೋ ಭವಂತು. ದೇವದೇವ ಮಹಾದೇವ ನೀಲಗ್ರೀವ ಜಟಾಧರ ತ್ರಯಂಬಕಂ ತ್ರಿನೇತ್ರಂ ಮಹಾದೇವಾಯ ನಮೋ ನಮಃ. ಇಷ್ಟಾರ್ಥ ಸಿದ್ಧಿ ಪ್ರಾಪ್ತಿರಸ್ತು.